ಹೇಳುವಾಗ ಆ ಪುರುಷ ಸೂಕ್ತ ಇದೆಯಲ್ಲ, ಪುರುಷ ಸೂಕ್ತದ ಪುರುಷ ಯಾರು ಅಂತ ಒಂದು ಪ್ರಶ್ನೆ. ಪುರುಷ ಸೂಕ್ತದ ಪುರುಷ ಯಾರು? ಅಲ್ಲಿ ನಿರಾಕಾರ ಪರಮಾತ್ಮನನ್ನ ಪುರುಷ ಅಂತ ಮಾತ್ರ ಹೇಳಿದೆ. ಬ್ರಹ್ಮ ವಿಷ್ಣು ಮಹೇಶ್ವರರಾರನ್ನು ಹೇಳಿಲ್ಲ, ಕೇವಲ ಪುರುಷ ಅಂತ ಹೇಳಿದೆ. ಹಾಗೆ ಹೇಳಿರ್ತಕ್ಕಂಥ ಪುರುಷ ಯಾರು ಅಂತ ಒಂದು ಪ್ರಶ್ನೆ ಮಾಡಿದ್ರೆ ಒಂದು ವಿಶ್ವಬ್ರಾಹ್ಮಣರಿಗೆ ಸಿಗ್ತಕ್ಕಂಥ ಆಧಾರ ಎಷ್ಟು ಚೆನ್ನಾಗಿದೆ ತಾವೆಲ್ಲ ಗಮನಿಸಬೇಕು. ಆ ಪುರುಷ ಸೂಕ್ತದಲ್ಲಿ ಯಾವ ಸಗುಣ ದೇವರ ಹೆಸರನ್ನ ಹೇಳದಲೇ ಇದ್ರೂ ಸಹ ವಿಶ್ವಕರ್ಮ ಪದ ಬಳಕೆಯಾಗಿದೆ. ವಿಶ್ವಕರ್ಮ ಪದ ಬಳಕೆಯಾಗಿದೆ. ಅಭ್ಯಸಂಭೂತ ಪೃಥಿವ್ಯೈ ರಸಾಚ ವಿಶ್ವಕರ್ಮಣ ಸಮವರ್ತತಾದಿ ತಸ್ಯ ತ್ವಷ್ಠ ವಿದದದ್ರೂಪಮೇತಿ ಬರ್ತದೆ. ಏನಪ್ಪ ಇದರ ಅರ್ಥ? ಅಭ್ಯಸಂಭೂತ ಪೃಥಿವ್ಯೈ ರಸ ಆಚ ವಿಶ್ವಕರ್ಮಣ ಸಮವರ್ತತಾದಿ ತಸ್ಯ ತ್ವಷ್ಠ ವಿದದದ್ರೂಪಮೇತಿ. ಈ ರಸತತ್ವದಿಂದ ಪೃಥ್ವಿ ತತ್ವಕ್ಕೆ ತಂದವನು ವಿಶ್ವಕರ್ಮ, ಅವನೇ ಪುರುಷ ಅಂತಕ್ಕಂಥದ್ದು ಪುರುಷ ಸೂಕ್ತದ ಅರ್ಥ. ಈಗ ಚಪ್ಪಾಳೆ ಹೊಡಿತೀರೋ ಇಲ್ವೋ ಗೊತ್ತಿಲ್ಲ, ನಿಮ್ಗೆ ಅರ್ಥ ಆಯ್ತೋ ಇಲ್ವೋ. ಪುರುಷ ಸೂಕ್ತದ ಪುರುಷನೇ ವಿಶ್ವಕರ್ಮ. ಯಾಕಂತ ಅಂದ್ರೆ ಅಲ್ಲಿ ಹೇಳಿರ್ತಕ್ಕಂಥದ್ದು ಈ ರಸತತ್ವದಿಂದ ಪೃಥ್ವಿ ತತ್ವಕ್ಕೆ ತಂದವನು ವಿಶ್ವಕರ್ಮ, ಅವನೇ ಪುರುಷ ಅಂತ ಹೇಳಿ. ಯಾಕಪ್ಪ ವಿಶ್ವಕರ್ಮ ಪದವನ್ನೇ ಯಾಕೆ ಬಳಸಬೇಕಾಗಿತ್ತು? ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಬಳಸಬಹುದಾಗಿತ್ತಲ್ಲ ಅಲ್ಲಿ, ಯಾಕೆ ಬಳಸಲಿಲ್ಲ ಅಂತ ಅಂದ್ರೆ ಆ ಪುರುಷನ ಎಲ್ಲ ಅಂಗಾಂಗಗಳಿಂದ ಸೃಷ್ಟಿಯನ್ನೇ ಹೇಳಲ್ಪಟ್ಟಿದೆ. ನಾಭ್ಯ ಆಸೀದಂತರಿಕ್ಷಂ, ಅವನ ನಾಭಿಯಿಂದ ಅಂತರಿಕ್ಷ ಬಂತು, ಅವನ ಕಣ್ಣುಗಳಿಂದ ಸೂರ್ಯಚಂದ್ರರು ಬಂದರು. ಹೀಗೆ ಎಲ್ಲವನ್ನೂ ಕೂಡ ಅಂಗಾಂಗಗಳಿಂದ ಉತ್ಪತ್ತಿಯನ್ನ ಸೃಷ್ಟಿಯನ್ನೇ ಹೇಳಿರುವುದರಿಂದ ಅಲ್ಲಿ ಸೃಷ್ಟಿಕರ್ತನಾಗಿರ್ತಕ್ಕಂಥ ವಿಶ್ವಕರ್ಮನನ್ನೇ ಹೇಳಬೇಕಾಗಿತ್ತೇ ಹೊರತು ಇನ್ನಾವ ದೇವರನ್ನು ಹೇಳಲಿಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರಿಂದ ಆ ವಿಶ್ವಕರ್ಮನ ಹೇಳಲ್ಪಟ್ಟಿದೆ. ಅಭ್ಯಸಂಭೂತ ಪೃಥಿವ್ಯೈ ರಸಾಚ ವಿಶ್ವಕರ್ಮಣ ಸಮವರ್ತತಾದಿ. ಈ ರಸತತ್ವದಿಂದ ಪೃಥ್ವಿ ತತ್ವಕ್ಕೆ ತಂದವನು. ರಸತತ್ವದಿಂದ ಪೃಥ್ವಿ ತತ್ವ ಅಂತ ಅಂದ್ರೆ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಜಗತ್ತು, ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ, ಪಂಚಭೂತಾತ್ಮಕ ಜಗತ್ತಿದೆಯಲ್ಲ, ಇದು ಇದ್ದಕ್ಕಿದ್ದಂತೆ ನಮಗೆ ಇಷ್ಟೊಂದು ಜೀವಿಗಳು, ಮಾನವರು ಇಷ್ಟೊಂದು ಸುಸಂಸ್ಕೃತರಾಗಿ ವೈಜ್ಞಾನಿಕವಾಗಿ ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಭೂಮಿಯ ಮೇಲೆ ಇದೆ ಈ ಮಾನವರಿಗೆ ಅಂತ ಅಂದ್ರೆ ಇದು ಎಷ್ಟೆಷ್ಟು ಪರಿವರ್ತನೆಯಾಗಿ ಬಂದಿದೆಯೋ ಗೊತ್ತಿಲ್ಲ ಈ ಭೂಮಿ. ನಾವಿನ್ನೂ ಸಂಶೋಧನೆ ಮಾಡ್ತಾನೆ ಇದ್ದೇವೆ. ಚಂದ್ರಲೋಕಕ್ಕೆ ಹೋಗಿ ಬಂದಿದ್ದೇವೆ, ಜೀವಿಗಳಿದ್ದಾರೋ ಇಲ್ವೋ ಗೊತ್ತಿಲ್ಲ. ಮಂಗಳ ಗ್ರಹಕ್ಕೆ ಕೈಚಾಚಿದ್ದೇವೆ, ಜೀವಿಗಳಿದ್ದಾರೋ ಇಲ್ವೋ ಗೊತ್ತಿಲ್ಲ. ಈ ಸೌರಮಂಡಲದಲ್ಲಿ ಎಲ್ಲೆಲ್ಲಿ ಇದ್ದಾರೋ ಇಲ್ವೋ ಗೊತ್ತೇ ಇಲ್ಲ. ಇನ್ನು ಬ್ರಹ್ಮಾಂಡ ಎಣ್ಸಕ್ ಹೋದ್ರೆ ಸಾಧ್ಯ ಇಲ್ಲ ಬೇಡಿ, ಅದಷ್ಟು ದೂರ ನಾವು ಚಿಂತನೆ ಮಾಡ್ಲಿಕ್ಕೆ ಬರುವುದಿಲ್ಲ. ಹಾಗಿರುವಾಗ ಈ ಭೂಮಿ ಇಷ್ಟೊಂದು ಸುವ್ಯವಸ್ಥಿತವಾಗಿ ಬದುಕಲಿಕ್ಕೆ ಬಂದಿದೆ ಅಂತ ಅಂದ್ರೆ ಪರಿವರ್ತನೆ ಆಗಿ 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 ಈ ಸ್ಥಿತಿಯಲ್ಲಿ ಇದೆ ಭೂಮಿ.
ಮೊದಲು ಆಕಾಶ ತತ್ವ. ಆಕಾಶ ತತ್ವ ಅಂದ್ರೆ ಏನು ಇಲ್ಲದ, ಅವಕಾಶ ಇಲ್ಲದು ಆಕಾಶ, ಆಕಾಶ ತತ್ವ. ಮೊದಲು ಆಕಾಶ ತತ್ವ. ಎರಡನೇದು ವಾಯುತತ್ವ, ಗಾಳಿ ಬಂತು, ವಾಯುತತ್ವ. ಮೂರನೇದು ತೇಜೋತತ್ವ, ಬೆಳಕು ಬಂತು. ನಾಲ್ಕನೇದು ಜಲತತ್ವ, ಅಪ್ಪು ಬಂತು, ನೀರು ಬಂತು. ಆ ನಂತರ ಪೃಥ್ವಿ ಬಂತು. ಇದನ್ನ ಇಲ್ಲಿ ಪುರುಷ ಸೂಕ್ತದಲ್ಲಿ ಹೇಳಿದೆ, ಅಭ್ಯಸಂಭೂತ ಪೃಥಿವ್ಯೈ ರಸಾಚ ವಿಶ್ವಕರ್ಮಣ ಸಮವರ್ತತಾದಿ. ಹೀಗೆ ಆಕಾಶ ತತ್ವ, ವಾಯುತತ್ವ, ತೇಜೋತತ್ವ, ಜಲತತ್ವದಿಂದ ಪೃಥ್ವಿ ತತ್ವಕ್ಕೆ ತಂದವನೇ ವಿಶ್ವಕರ್ಮ, ಅವನೇ ಪುರುಷ ಅಂತ ಹೇಳಲ್ಪಟ್ಟಿದೆ. ಅಂದಾಗ ಬ್ರಾಹ್ಮಣೋಸ್ಯ ಮುಖಮಾಸೀತ್, ಬ್ರಾಹ್ಮಣರೆಲ್ಲರೂ ಕೂಡ ಮುಖದಿಂದಲೇ ಉತ್ಪನ್ನರಾದ್ರು ಅಂದ್ರೆ ವಿಶ್ವಕರ್ಮನ ಮುಖದಿಂದಲೇ ಅಂತಕ್ಕಂತಹದ್ದು ವೇದೋಕ್ತವಾದಂತ ಸಮ್ಮತ. ಬಂಧುಗಳೇ, ಆ ಪುರುಷ ಅನ್ನೋ ಪದಕ್ಕೆ ಶಂಕರಾಚಾರ್ಯರು ವ್ಯುತ್ಪತ್ತಿ ಹೇಳ್ತಾರೆ, ಅರ್ಥ ಹೇಳ್ತಾರೆ. ಪುರುಷ ಪದಕ್ಕೆ ಏನ್ ಹೇಳ್ತಾರೆ ಅಂತ ಅಂದ್ರೆ, ಪುರಿ ಹೃದಯ ಗುಹಾಯಾಂ ಶಯನಾತ್ ಪುರುಷ. ಪುರಿ ಪರಮಾತ್ಮನು, ಹೃದಯ ಗುಹಾಯಾಂ ಶಯನಾತ್ ಪುರುಷ. ಎಲ್ಲರ ಹೃದಯಾಂತರಾಳದಲ್ಲಿ ಯಾರು ಚೈತನ್ಯ ಸ್ವರೂಪಿಯಾಗಿದ್ದಾನೋ ಅವನನ್ನ ಪುರುಷ ಅಂತ ಕರೆದಿದೆ ಅಂತಕ್ಕಂಥದ್ದನ್ನ ಆದಿಶಂಕರಾಚಾರ್ಯರು ಆ ಪುರುಷ ಪದಕ್ಕೆ ವ್ಯುತ್ಪತ್ತಿಯನ್ನ ಹೇಳುತ್ತಾರೆ. ಇಲ್ಲಿ ಇನ್ನೊಂದು ಬಹಳ ಚೆನ್ನಾಗಿ ನಿನ್ನೆ ನಮ್ಮ ನಿರಂಜನಾಚಾರ್ಯರು ಶ್ವೇತಾಶ್ವತರೋಪನಿಷತ್ತಿನ ಉದಾಹರಣೆಯನ್ನ ಕೊಟ್ಟು.